ಬಸವೇಶ್ವರ ಜಯಂತಿ ಅಂಗವಾಗಿ ಚಳ್ಳಕೆರೆ ನಗರದ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಸೋಮವಾರ ಹನ್ನೆರಡು ಗಂಟೆಗೆ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ವತಿಯಿಂದ ಹೊರ ರೋಗಿಗಳಿಗೆ ಬಾಳೆಹಣ್ಣು, ಬ್ರೆಡ್ ವಿತರಣೆ ಕೂಡ ಮಾಡಲಾಯಿತು. ಇನ್ನು ಚಳ್ಳಕೆರೆ ನಗರದ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ಪದಾಧಿಕಾರಿಗಳು ಬಾಳೆಹಣ್ಣು, ಬ್ರೆಡ್ ಕೂಡ ವಿತರಣೆ ಮಾಡಿದರು. ಈ ಬಾರಿ ಚಳ್ಳಕೆರೆ ನಗರದಲ್ಲಿ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ವತಿಯಿಂದ ಬಸವೇಶ್ವರ ಜಯಂತಿಯನ್ನು ವಿಶೇಷವಾಗಿ ಆಚರಣೆ ಮಾಡುತ್ತಿರುವ ಹಿನ್ನೆಲೆಯಿಂದ ಚಳ್ಳಕೆರೆ ನಗರದ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಬಾಳೆಹಣ್ಣು, ಬ್ರೆಡ್ ಕೂಡ ವಿತರಣೆ ಮಾಡಲಾಗಿದೆ. ಈ ಸಂದರ್ಭದಲ್ಲಿ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ಅಧ್ಯಕ್ಷರೂ ಆದಂಥ ಕಿರಣ್ ಶಂಕರ್, ಪ್ರಧಾನ ಕಾರ್ಯದರ್ಶಿ ಮಂಜುನಾಥ್ ಹಾಗೂ ಕೋಶಾಧ್ಯಕ್ಷ ರವಿಕುಮಾರ್, ಉಪಾಧ್ಯಕ್ಷರು ಆದಂಥ ಮುರುಗೇಶ್ ಸೇರಿದಂತೆ ಭಾಗ್ಯಮ್ಮ ಹಾಗೂ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ಪದಾಧಿಕಾರಿಗಳು ಕೂಡ ಇದ್ದರು.
ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಜಗಜ್ಯೋತಿ ಬಸವಣ್ಣವರ ಜಯಂತ್ಯೋತ್ಸವದ ಕಾರ್ಯಕ್ರಮ ಹಮ್ಮಿಕೊಂಡಿರ್ತೀವಿ ನಾವು ಸಮಾಜ ವತಿಯಿಂದ. ಆ, ಈ ಅಂಗದ ಪರವಾಗಿ ನಮ್ಮ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಚಳ್ಳಕೆರೆ ತಾಲೂಕು ಘಟಕದಿಂದ ಆ, ಆರೋಗ್ಯ ಇದಕ್ಕೆ ಆಸ್ಪತ್ರೆಗೆ ಬಂದು ಹಣ್ಣು ಮತ್ತು ಬ್ರೆಡ್ಡು ವಿತರಣೆ ಮಾಡ್ಬೇಕಂತ ನಮ್ಮೆಲ್ಲ ಸ- ಸ- ಸದಸ್ಯರೆಲ್ಲರೂ ತೀರ್ಮಾನ ಮಾಡಿ ಒಂದು ಇದಾಗಿ ಬಂದು ಈ ದಿನ ಎಲ್ಲ ರೋಗಿಗಳಿಗೆ ವಿತರಣೆ ಮಾಡ್ಬೇಕಂತ ಹಮ್ಮಿಕೊಂಡು ಇವತ್ತಿನ.